ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕನಕ ಮೀನಾಗೆ ಫೋನ್ ಮಾಡಿರ್ತಾಳೆ. ಸೂರ್ಯನಿಗೆ ಗೊತ್ತಾಗದೇ ಇರೋ ಹಾಗೆ ಮೀನಾ ಕನಕ ಜೊತೆ ಮಾತಾಡ್ತಿರ್ತಾಳೆ. ಹೇಳು ಕನಕ ಅನ್ನೋವಾಗ, ಅಕ್ಕ ಇವತ್ತು ಅರುಣ್ ಮತ್ತೆ ಅವರಮ್ಮ ಮನೆಗೆ ಬರ್ತಾರಂತೆ ಹಾಗಂತ ಹೇಳಿದ್ರು ಅಂತಾಳೆ. ನೀನಿನ್ನೂ ಅವ್ರ ಜೊತೆ ಮಾತಾಡ್ತಿದೀಯಾ ಅಂತ ಕೇಳ್ತಾಳೆ ಮೀನಾ. ಇಲ್ಲ ಅಕ್ಕ, ನಾನು ಅವ್ರ ಜೊತೆ ಮಾತಾಡ್ತಿಲ್ಲ, ಅವ್ರ ಫೋನ್ ಬಂದರೂ ಕೂಡ ನಾನು ತೆಗಿತಿಲ್ಲ, ಆದರೆ ಅವರು ಮನೆಗೆ ಬರ್ತೀವಿ ಅಂತ ಮೆಸೇಜ್ ಹಾಕಿದ್ರು ಅಂತಾಳೆ ಕನಕ. ಒಂದ್ ವೇಳೆ ಅವ್ರೇನಾದ್ರೂ ಬಂದ್ಬಿಟ್ರೆ ಆ ಸಮಯದಲ್ಲಿ ನೀನಿದ್ರೆ ಒಳ್ಳೇದಕ್ಕ ಅಂತಾಳೆ ಕನಕ. ಸರಿ, ನಾನು ಈಗಲೇ ಬರ್ತೀನಿ ಅಂತಾಳೆ ಮೀನಾ. ನನಗೆ ಹೂವಿನಾಡ್ರು ಬಂದಿದೆ, ನಾನು ಹೊರಡ್ತಿದ್ದೀನಿ ಅಂತ ಸೂರ್ಯನ್ಗೆ ಹೇಳ್ತಾಳೆ ಮೀನಾ. ಮೀನಾ, ನಿಮ್ಮ ಮನೆಗೆ ಹೋಗ್ತಿಲ್ವಾ ನೀನು? ಹುಡುಗರು ಜಾತಕ ಮತ್ತೆ ಫೋಟೋನ ಅತ್ತೆಗೆ ಕನಕಾಗೆ ತೋರಿಸು ಅಂತ ಹೇಳಿದ್ನಲ್ಲ, ತೋರಿಸಿದ್ಯಾ ಅಂತ ಕೇಳ್ತಾನೆ. ನಾನು ಇನ್ನೂ ತೋರಿಸಿಲ್ಲ, ನಾನೀಗ ಮನೆಗೂ ಹೋಗ್ತಿಲ್ಲ, ನನಗೆ ತುಂಬ ಕೆಲಸ ಇದೆ, ನಾನು ಇನ್ನು ಹೊರಡ್ತೀನಿ ಅಂತ ಮೀನಾ ಸೂರ್ಯ ಜೊತೆ ಸುಳ್ಳು ಹೇಳಿ ಅವರಮ್ಮನ ಮನೆಗೆ ಹೋಗ್ತಾಳೆ. ಅಮ್ಮ ಅಂತೇಳಿ ಮೀನಾ ಬರ್ತಾಳೆ. ಬಾ ಮೀನಾ ಅಂತಾರೆ ಕುಸುಮ. ಏನಮ್ಮ ಅರುಣ್ ಮನೆಯವರು ಬರ್ತೀನಿ ಅಂತ ಹೇಳಿದಾರಂತೆ, ಏನಕ್ಕೆ ಬರ್ತಿದ್ದಾರೆ ಅಂತಾಳೆ ಮೀನಾ. ಬರ್ತಾರೆ ಅಂತ ಕನಕ ಹೇಳಿದ್ರು, ಏನಕ್ಕೆ ಬರ್ತಿದ್ದಾರೋ ಗೊತ್ತಿಲ್ಲ ಅಂತಾಳೆ ಕುಸುಮ. ಮಾತಾಡೋಕ್ಕೆ ಅಂತ ಬರ್ತಿರ್ಬೋದು, ಏನು ಮಾತಾಡ್ತಾರೆ ಅಂತ ನೋಡೋಣ ಬಿಡು ಅಂತಾಳೆ ಮೀನಾ. ಆಗ ಕುಸುಮ ಅವರು, ಇವಳು ಹೀಗಿರೋದನ್ನ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ, ಅಳಿಯನ ಜೊತೆ ನೀನು ಮಾತಾಡ್ದ್ಯಾ, ಏನಂದ್ರು ಅಂತಾರೆ. ನಾನೇನು ಮಾತಾಡಿಲ್ಲ ಅಮ್ಮ, ಅವ್ರು ಕೋಪದಲ್ಲಿರುವಾಗ ನಾನು ಮಾತಾಡೋಕ್ಕೋದ್ರೆ ಅವ್ರು ಏನೂ ಅರ್ಥನೇ ಮಾಡ್ಕೊಳ್ಳಲ್ಲ, ಅವ್ರ ಕೋಪ ಸ್ವಲ್ಪ ತಣ್ಣಗಾಗ್ಲಿ ಆಮೇಲೆ ಮಾತಾಡ್ತೀನಿ ಅಂತಾಳೆ ಮೀನಾ. ಕನಕ, ನೀನೇನು ಯೋಚನೆ ಮಾಡಬೇಡ, ನಿಮ್ಮ ಭಾವ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು, ಸ್ವಲ್ಪ ಅವ್ರ ಕೋಪ ಕಡಿಮೆ ಆಗಲಿ, ನಾನೇ ಅವ್ರ ಜೊತೆ ಮಾತಾಡ್ತೀನಿ, ನೀನೇನು ತಲೆ ಕೆಡ್ಸ್ಕೋಬೇಡ ಅಂತ ಮೀನಾ ಹೇಳ್ತಾಳೆ ಕನಕಾಗೆ. ಅಕ್ಕ ಅಂತೇಳಿ ಮಂಜ ಬರ್ತಾನೆ. ಏನ್ ಮಂಜ, ನೀನಿನ್ನೂ ಕೆಲ್ಸಕ್ಕೆ ಹೋಗ್ಲಿಲ್ವಾ ಅಂತಾಳೆ ಮೀನಾ. ಹೋಗ್ಬೇಕು ಅಂತಿದ್ದೆ ಅಕ್ಕ, ಕನಕ ಹೇಳಿದ್ಲು ಅರುಣ್ ಮನೆಯವ್ರು ಬರ್ತಿದ್ದಾರೆ ಅಂತ, ಅದಕ್ಕೆ ನಾನು ಇಲ್ಲೇ ಉಳ್ಕೊಂಡೆ ಅಂತಾನೆ. ಈ ಕಡೆ ಅರುಣ್ ಮತ್ತೆ ಅವನಮ್ಮ ಕನಕ ಮನೆ ಹತ್ರ ಬರ್ತಾರೆ. ಅರುಣ್ ಅಮ್ಮ ಅರುಣ್ಗೆ, ನೀನ್ ಇಲ್ಲೇ ಇರು, ನಾನು ಹೋಗಿ ಮಾತಾಡ್ಕೊಂಡು ಬರ್ತೀನಿ ಅಂತಾರೆ. ಇಲ್ಲ ಅಮ್ಮ, ನಾನು ಬರ್ತೀನಿ ಅಂತ ಅರುಣ್ ಹೇಳ್ತಾನೆ. ಅವ್ರ ಮನೆಯಲ್ಲಿ ಅವ್ರ ಮನಸ್ಸು ಹೇಗಿರುತ್ತೋ ಏನೋ, ಏನಾದರೂ ಹೇಳಿದ್ರೆ ನಿನ್ನ ಕೈಲಂತೂ ತಡ್ಕೊಳಕ್ಕಾಗಲ್ಲ, ನಾನು ಹೋಗಿ ಮೊದಲು ಮಾತಾಡ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ಅವರು ಕನಕ ಅಂತೇಳಿ ಒಳಗೆ ಬರ್ತಾರೆ. ಬನ್ನಿ ಅಮ್ಮ ಅಂತಾಳೆ ಮೀನಾ. ಕುಸುಮ ಅವರು ಮಂಜನ್ಗೆ ಚೇರ್ ಹಾಕೊಡೋಕೆ ಹೇಳ್ತಾರೆ. ಕನಕ ನೀನು ಒಳಗೋಗು ಅಂತಾರೆ ಕುಸುಮ. ಅಮ್ಮ ಏನು ತಿಂತೀರಾ ಅಂತ ಕೇಳ್ತಾಳೆ ಮೀನಾ. ಎಲ್ಲ ಆಯ್ತಮ್ಮ, ಏನು ಬೇಡ ಅಂತಾರೆ ಅವರು. ಕನಕ ಹೋಗಿ ರೂಮ್ ಬಾಗ್ಲಾಕೋತಾಳೆ. ಅರುಣ್ ಅಮ್ಮ ನಡೆದಿರೋ ವಿಷಯನೆಲ್ಲ ಅರುಣ್ ನನ್ಗೆ ಹೇಳ್ದ. ನಾನು ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಕನಕ ತುಂಬ ಒಳ್ಳೆ ಹುಡುಗಿ, ನಾನೇ ನಿಮ್ಮ ಮನೆಗೆ ಬಂದು ಮಾತಾಡಬೇಕು ಅಂತ ಅನ್ಕೊಂಡಿದ್ದೆ, ಅದಕ್ಕೂ ಮುಂಚೆ ಏನೆಲ್ಲ ನಡೆದೋಯ್ತು ಅಂತಾರೆ. ಸೂರ್ಯ ಅಂದ್ರೆ ನಿಮ್ಮ ಯಜಮಾನ್ರೇನಮ್ಮ ಅಂತಾರೆ ಮೀನಾಗೆ. ಹೌದು ಅಂತಾಳೆ ಮೀನಾ. ಅವಾಗವಾಗ ತೊಂದರೆ ಆಗ್ತಿದೆ ಅಂತಲ್ಲ ಅರುಣ್ಗೆ ಅಂತಾಳೆ. ಆಗ ಕುಸುಮ ಅವರು, ಹಾಗೆಲ್ಲ ಏನೂ ಇಲ್ಲ, ನಮ್ಮ ಅಳಿಯಂದ್ರು ಸುಮ್ ಸುಮ್ನೆ ಯಾರ ತಂಟೆಗೂ ಹೋಗಲ್ಲ, ಅವರು ತುಂಬಾ ಒಳ್ಳೆ ಮನುಷ್ಯರು, ಅವಶ್ಯಕತೆ ಇಲ್ಲದೆ ನಿಮ್ಮ ಮಗ ಅನ್ನೋವಾಗ ಮೀನಾ, ಅಮ್ಮ ಸುಮ್ನಿರಮ್ಮ, ಈಗ ಯಾಕಮ್ಮ ಅದೆಲ್ಲ, ಹಿಂದೆ ಅವಶ್ಯಕತೆ ಇಲ್ಲದೆ ತಕರಾರಾಗಿವೆ, ಈಗ ಅದನ್ನೆಲ್ಲ ಮಾತಾಡಿ ಏನು ಪ್ರಯೋಜನ ಇಲ್ಲ. ಮೀನಾ ಹಾಗನ್ನುವಾಗ ಅರುಣ್ ತಾಯಿ ಕುಸುಮಾಗೆ, ನೀವೇನ್ ನಿರ್ಧಾರ ಮಾಡಿದೀರಾ ಅಮ್ಮ ಅಂತ ಕೇಳ್ತಾರೆ. ನನ್ನ ಮಗ ಅಂತ ನಾನು ಹೇಳ್ತಿಲ್ಲ, ಅವನು ತುಂಬ ಒಳ್ಳೆ ಹುಡುಗ, ಹಾಗೆ ಕನಕನೂ ಒಳ್ಳೆ ಹುಡುಗಿನೇ. ನಿಮ್ಮ ಮಗಳು ಹಾಸ್ಪಿಟಲ್ನಲ್ಲಿ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡ್ಲು. ಕನಕ ಅಂತ ಒಳ್ಳೆ ಹುಡುಗಿ ನಮ್ಮ ಮನೆಗೆ ಸೊಸೆಯಾಗಿ ಬಂದರೆ ಅದೇ ನನ್ನ ಪುಣ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತಾರೆ. ಅದೇನಾದರೂ ನಿಜವಾಗ್ಲೂ ನಡೆದ್ಬಿಟ್ರೆ ಅದಕ್ಕಿಂತ ಸಂತೋಷ ನನಗೆ ಬೇರೆ ಏನೂ ಇಲ್ಲ ಅಂತಾರೆ. ಅರುಣ್ಗೂ ನಿಮ್ಮ ಅಳಿಯಂದ್ರಿಗೂ ಮನಸ್ತಾಪ ಇದೆ. ಅದೇ ಕೋಪದಲ್ಲಿ ಕನಕ ಮದುವೆನ ನನ್ನ ಮಗನ ಜೊತೆ ಅಂತ ಹೇಳುವಾಗ ಕುಸುಮ ಅವರು, ನನ್ನ ಅಳಿಯಂದ್ರು ಕಾರಣ ಇಲ್ಲದೆ ಏನೂ ಹೇಳಲ್ಲ. ನಮ್ಮ ಮನೆಯವ್ರು ಹೋದ್ಮೇಲೆ ನಮಗೆಲ್ಲ ಆಧಾರವಾಗಿರೋದು ನಮ್ಮ ಅಳಿಯಂದ್ರು ಮಾತ್ರ. ನನ್ನ ಮಗಳು ಮೀನಾನ ಅವರು ಚೆನ್ನಾಗೇ ನೋಡ್ಕೋತಿದ್ದಾರೆ. ನಮ್ಗೆ ಅವಶ್ಯಕತೆ ಬಿದ್ದಾಗೆಲ್ಲ ಬಂದು ನಿಂತ್ಕೊಂಡು ನೋಡ್ಕೋತಾರೆ. ನನ್ನ ಮಗ ಕಷ್ಟದಲ್ಲಿ ಸಿಕ್ಕಾಕೊಂಡು ಪರೀಕ್ಷೆ ಬರೀತೇ ಇದ್ದಾಗ ನಮ್ಮ ಅಳಿಯಂದ್ರು ಬಂದು ಹೋರಾಡಿ ನನ್ನ ಮಗನಿಗೆ ಪರೀಕ್ಷೆ ಬರೆಯೋ ಹಾಗೆ ಮಾಡಿದ್ದಾರೆ. ನಮ್ಮ ಮನೆಯಲ್ಲಿ ನಾನು ಅವರನ್ನ ಅಳಿಯಂದ್ರು ಅಂತ ಅಂದ್ಕೊಂಡಿಲ್ಲ, ನನ್ನ ಮಗ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರು ಅವಶ್ಯಕತೆ ಇಲ್ಲದೆ ಹಾಗೆಲ್ಲ ಕೋಪ ಮಾಡ್ಕೊಳ್ಳಲ್ಲ ಅಂತಾರೆ. ಆಗ ಅರುಣ್ ತಾಯಿ, ನೀವು ಹೇಳಿದ್ದೆಲ್ಲ ಸರಿನಮ್ಮ, ನಿಮ್ಮ ಮನೆ ಬಗ್ಗೆ ಎಲ್ಲನೂ ಹೇಳಿದ್ರಿ, ಆದರೆ ಯಾರು ಹೇಗಿರ್ತಾರೆ ಅಂತ ಗೊತ್ತಾಗಲ್ವೇನಮ್ಮ? ಅವರಿಂದಾಗಿನೇ ಅರುಣ್ಗೆ ಎರಡು ಸರಿ ಸಸ್ಪೆಂಡ್ ಆಯಿತು ಅಂತಾರೆ. ಆಗ ಕುಸುಮ ಅವರು, ಇದರಲ್ಲಿ ನಮ್ಮ ಅಳಿಯಂದ್ರ ತಪ್ಪು ಏನೂ ಇರಲ್ಲ, ಅವರು ತುಂಬ ಒಳ್ಳೆಯವರು, ಅವ್ರ ಬಗ್ಗೆ ತಪ್ಪಾಗಿ ಮಾತಾಡಬೇಡಿ ಅಂತಾರೆ. ಆಗ ಮೀನಾ, ಅದೇನು ಜಗಳ ನಡೀತು ಅಂತ ನಮಗೆ ಗೊತ್ತಿಲ್ಲ ಅಮ್ಮ, ನಾನು ಅವ್ರ ಜೊತೆ ಮಾತಾಡ್ತೀನಿ ಅನ್ನೋವಾಗ ಕುಸುಮ ಅವರು, ನೀನಿರು ಮೀನಾ, ಇಲ್ಲಿ ಕೇಳಿ, ಕನಕಾಗೆ ಒಳ್ಳೆ ಜೀವನ ಸಿಗಬೇಕು ಅಂತ ನನ್ನ ಅಳಿಯಂದ್ರು ಯಾವಾಗಲೂ ಅಂತಿರ್ತಾರೆ. ನಿಮ್ಮ ಮಗ ನಮ್ಮ ಕನಕಾಗೆ ಸರಿ ಬರಲ್ಲ ಅಂತ ನನ್ನ ಅಳಿಯಂದ್ರು ಹೇಳಿದ್ದಾರೆ ಅಂತಾಳೆ. ಆಗ ಅರುಣ್ ತಾಯಿ, ಇದನ್ನೆಲ್ಲ ನಿರ್ಧಾರ ಮಾಡಬೇಕಾಗಿರೋದು ನಿಮ್ಮ ಅಳಿಯಂದ್ರಲ್ಲ ಅಮ್ಮ, ನಿಮ್ಮ ಮಗಳು ಅಂತಾರೆ. ಬಾಳಿ ಬದುಕಬೇಕಾಗಿರೋದು ಕನಕ ತಾನೇ, ನಿಮ್ಮ ಅಳಿಯಂದ್ರು ಒಳ್ಳೆಯವರೇ ಇರ್ಬೋದು, ಆದರೆ ನಿಮ್ಮ ಮಗಳ ಬಗ್ಗೆ ಯೋಚನೆ ಮಾಡಿ ಅಂತಾರೆ. ಅಮ್ಮ ನೀವು ಸ್ವಲ್ಪ ವೇಟ್ ಮಾಡಿ, ನಾನು ಅವ್ರ ಜೊತೆ ಮಾತಾಡ್ತೀನಿ ಅಂತ ಮೀನಾ ಹೇಳುವಾಗ, ಮೀನಾ ನೀನು ಸುಮ್ಮನಿರು, ನಾನು ಮಾತಾಡ್ತೀನಿ ಅಂತೇಳಿ ಈ ಮನೆಯಲ್ಲಿ ಏನೇ ಆಗ್ಬೇಕಂದ್ರೂ ನಮ್ಮ ಅಳಿಯಂದ್ರು ನಿರ್ಧಾರನೇ ನಮಗೆ ಮುಖ್ಯ. ಅವ್ರ ಒಪ್ಪಿಗೆ ಇಲ್ಲದೆ ನಾವು ಯಾವ ಕೆಲಸನೂ ಮಾಡೋಲ್ಲ, ಅವ್ರಿಗಿಷ್ಟ ಇಲ್ಲದೆ ಇರೋ ಯಾವ ವಿಷಯದಲ್ಲೂ ನಾವು ತಲೆ ಇಡೋಲ್ಲ. ಅವರು ನಿಮ್ಮ ಸಂಬಂಧ ಬೇಡ ಅಂತ ಹೇಳಿದ್ದಾರೆ, ನೀವು ಮದುವೆ ವಿಷಯ ಮಾತಾಡೋಕೆ ಬಂದಿದ್ರೆ ಈ ಮದುವೆ ನಡೆಯಲ್ಲ, ಮರ್ತ್ಬಿಡಿ ಅಂತಾರೆ ಕುಸುಮ. ಏನು ಈ ಥರ ಮಾತಾಡ್ಬಿಟ್ರಿ, ನಿಮ್ಮ ಮಗಳು ಆಸೆ ಪಟ್ಟಿದ್ದನ್ನ ತಾನೇ ನೀವು ಕೊಡಬೇಕು ಅನ್ನೋವಾಗ. ಆಗ ಕುಸುಮ ಅವರು, ನಮ್ಮದು ಸಾಧಾರಣ ಕುಟುಂಬ, ನಾನು ನನ್ನ ಗಂಡ ಕಷ್ಟಪಟ್ಟು ಜೀವನ ಮಾಡಿದ್ದೀವಿ, ಆಸೆ ಪಟ್ಟಿದ್ದೆಲ್ಲ ಈಡೇರುತ್ತೆ ಅಂತ ನಾವು ಅನ್ಕೊಂಡೇ ಇಲ್ಲ. ನನ್ನ ಮಗಳಿಗೆ ಅಂತ ಅಳಿಯಂದ್ರು ಒಳ್ಳೆ ಹುಡುಗನೇ ನೋಡ್ತಾರೆ, ಆ ನಂಬಿಕೆ ನಮಗಿದೆ, ಅವ್ರ ನಿರ್ಧಾರನೇ ನಮ್ಮ ನಿರ್ಧಾರ, ಇದ್ರ ಬಗ್ಗೆ ಮಾತಾಡೋಕ್ಕೆ ನೀವಿನ್ಮೇಲೆ ಇರಕ್ ಬರೋದು ಬೇಡ ಅಂತಾರೆ. ಏನಮ್ಮ ಅಂತಾಳೆ ಮೀನಾ. ನೀನು ಸುಮ್ಮನಿರು ಅಂತಾರೆ ಕುಸುಮ ಅವರು. ಸರಿ ನಾನು ನೀನು ಬರ್ತೀನಿ ಅಂತ ಅರುಣ್ ತಾಯಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಅವ್ರು ಹೋದ್ಮೇಲೆ, ಅಮ್ಮ ಏನಮ್ಮ ನೀನು ಈ ರೀತಿ ಮಾತಾಡ್ಬಿಟ್ಟೆ ಅಂತಾಳೆ ಮೀನಾ. ನಾನು ಸರಿಯಾಗಿ ಮಾತಾಡಿದ್ದೀನಿ, ನಡೀದಿರೋ ವಿಷಯದ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಪ್ರಯೋಜನ ಇಲ್ಲ. ಕನಕ ಅಂತ ಕರೆದು, ನೋಡು ಕನಕ, ಅಳಿಯಂದ್ರು ಏನು ಹೇಳ್ತಾರೆ ಅದೇ ನಿಮ್ಮ ನಿರ್ಧಾರ, ನಮಗೋಸ್ಕರ ಅಂತ ಅವರು ಏನೆಲ್ಲ ಮಾಡಿಲ್ಲ, ಅವ್ರ ಮಾತಿಗೆ ಬೆಲೆ ಕೊಡೋದು ನಾವು ಕೊಡೋ ಮರ್ಯಾದೆ ಅವ್ರಿಗೆ. ಅಳಿಯಂದ್ರು ನಮ್ಮ ಒಳ್ಳೇದಕ್ಕೆ ಎಲ್ಲಾನು ಹೇಳಿರ್ತಾರೆ, ಅವ್ರು ಹೇಳ್ದಾಗೆ ನಡ್ಕೋ, ಅದನ್ನೆಲ್ಲ ಮೀರಿದ್ರೆ ನಿನಗೂ ಒಳ್ಳೇದಲ್ಲ ನಮ್ಮ ಕುಟುಂಬಕ್ಕೂ ಒಳ್ಳೇದಲ್ಲ ಅಂತ ಹೇಳೋಗ್ತಾರೆ. ಈ ಕಡೆ ಅರುಣ್ ಅವ್ರ ಅಮ್ಮ ಬರೋದನ್ನೇ ಕಾಯ್ತಿರ್ತಾನೆ. ಅವ್ರ ಅಮ್ಮ ಬರ್ತಾರೆ. ಅಮ್ಮ ಮಾತಾಡ್ದೇನಮ್ಮ, ಏನು ಹೇಳಿದ್ರು ಅಂತಾನೆ. ಇಲ್ಲ ಅರುಣ್, ನಾನು ಮಾತಾಡಿದ್ನ ಕೇಳೋ ತಾಳ್ಮೆ ಅವ್ರಿಗಿಲ್ಲ, ಮನೆಯವರು ನಮ್ಗೆ ಸರಿ ಹೋಗಲ್ಲ ಬಿಡು ಅಂತಾರೆ. ಏನಮ್ಮ ಹೀಗೆ ಹೇಳ್ತಿದೀಯಾ ಅಂತಾನೆ ಅರುಣ್. ಅವ್ರ ಅಳಿಯಂದ್ರು ಏನು ನಿರ್ಧಾರ ಮಾಡ್ತಾರೆ ಅದೇ ಅಂತೆ ಇಲ್ಲಿ ನಡೆಯೋದು, ಅವ್ರ ಸಮ್ಮತಿ ಇಲ್ಲದೆ ಯಾವುದು ನಡೆಯಲ್ವಂತೆ, ಈ ಮದುವೆ ಅಂತೂ ಖಂಡಿತವಾಗೂ ನಡೆಯಲ್ಲ ಅಂತ ಹೇಳೇ ಬಿಟ್ರು. ನಾನು ಮಾತಾಡಿ ನೋಡಿದೆ, ಆದರೆ ಅವರು ಕೇಳೋಕೆ ರೆಡಿ ಇಲ್ಲ.
ನಮ್ಮ ಅಳಿಯಂದ್ರು ಬಿಟ್ಟು ಈ ಮದುವೆ ಅಂತೂ ನಡೆಯೋದೇ ಇಲ್ಲ ಅಂತ ನನಗೂ ಹೇಳ್ಬಿಟ್ರು ಅಂತಾರೆ. ಓಹೋ, ಅವನು ಈ ಸಿಚುವೇಶನ್ನೆಲ್ಲ ಉಪಯೋಗಿಸ್ಕೊಂಡಿದ್ದಾನೆ. ಇವನ್ ಸಮ್ಮತಿ ಇಲ್ಲದೆ ನಾನು ಕನಕನ ಮದುವೆ ಆಗೋಕ್ಕಾಗಲ್ವಂತ? ನಾನು ಹೇಳ್ತೀನಿ ಕೇಳಮ್ಮ, ನಾನು ಕನಕನ ಮದುವೆ ಆಗೋದನ್ನು ಅದು ಯಾರು ತಡೀತಾರೋ ನಾನು ನೋಡ್ತೀನಿ. ಅವಳೇ ನನ್ನ ಹೆಂಡ್ತಿ, ಅವಳೇ ನಿನ್ನ ಸೊಸೆ, ಇದನ್ನು ಯಾರೂ ತಡೆಯೋಕ್ಕಾಗಲ್ಲ. ಬಮ್ಮ ಹೋಗೋಣ ಅಂತೇಳಿ ಹೊರಮ್ಮನ ಕೂರಿಸ್ಕೊಂಡು ಹೋಗ್ತಾನೆ. ಈ ಕಡೆ ಕನಕ ಸೂರ್ಯ ಇರೋ ಕಾರ್ ಗ್ಯಾರೇಜ್ ಹತ್ರ ಬರ್ತಾಳೆ. ಏನು ಕನಕ ಇಲ್ಲಿ ತನಕ ಬಂದ್ಬಿಟ್ಟಿದ್ಯಾ ಅಂತಾನೆ. ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಬಾವ ಅಂತಾಳೆ ಕನಕ. ಅದಕ್ಕೆ ನೀನು ಮನೆಗೆ ಬರಬೇಕಲ್ವಾ, ಇಲ್ಲ ಅಂದರೆ ನೀನೇನಾದರೂ ಫೋನ್ ಮಾಡಿದರೆ ನಾನೇ ನಿಮ್ಮ ಮನೆಗೆ ಬರ್ತಿದ್ನಲ್ಲ ಅಂತಾನೆ ಸೂರ್ಯ. ಹಾಗಲ್ಲ ಬಾವ ಅದು ಅನ್ನೋವಾಗ ಟೀ ಏನಾದರೂ ಕುಡಿತೀಯಾ ಅಂತಾನೆ. ಏನು ಬೇಡಿ ಬಾವ ಅಂತಾಳೆ ಕನಕ. ಬಾವ ನಾನು ಈಗ ಮಾತಾಡ್ತೀನಿ ಅಂತ ನೀವು ಕೋಪ ಮಾಡ್ಕೋಬಾರ್ದು ಅಂತಾಳೆ. ಸರಿ ಹೇಳು ಅನ್ನೋವಾಗ, ಬಾವ ನೀವು ತುಂಬ ಒಳ್ಳೆಯವರೇ, ಒಳ್ಳೆಯನಾಗಿದ್ದಕ್ಕೆ ತಾನೇ ಇಷ್ಟೊಂದೆಲ್ಲ ಸಮಸ್ಯೆ ಅಂತಾನೆ ಸೂರ್ಯ. ನಮ್ಮ ಕುಟುಂಬಕ್ಕೆ ಏನು ಒಳ್ಳೇದೋ ಅದನ್ನೇ ನೀವು ಮಾಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು ಬಾವ. ನನಗೇನು ಒಳ್ಳೇದೋ ಅದನ್ನೇ ನೀವು ಯೋಚನೆ ಮಾಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು ಬಾವ. ಸೂರ್ಯ ಸರಿ ಹೇಳು ಅನ್ನೋವಾಗ, ಬಾವ ಅರುಣ್ ತುಂಬ ಒಳ್ಳೆಯವರು ಬಾವ. ಆಗ ಸೂರ್ಯ ಆಮೇಲೆ ಅಂತಾನೆ, ಖಂಡಿತ ನಾನು ನನ್ನ ಲೈಫ್ಗೆ ತಪ್ಪಾದವ್ರನ್ನ ಚೂಸ್ ಮಾಡಿಲ್ಲ ಬಾವ. ನಾನು ಅವ್ರನ್ನ ನೋಡಿದ್ದೀನಿ ಬಾವ, ಅವರು ತುಂಬ ಒಳ್ಳೆಯವರು, ಅವ್ರ ಅಮ್ಮನೂ ತುಂಬ ಒಳ್ಳೆಯವರು, ನನ್ನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾರೆ. ಅರುಣ್ ಸ್ವಲ್ಪ ಕೋಪ ಮಾಡ್ಕೋತಾರೆ ಅನ್ನೋದನ್ನು ಬಿಟ್ಟರೆ ಅವ್ರಿಗೆ ಯಾವ ದುರಭ್ಯಾಸನೂ ಇಲ್ಲ. ಅವರು ಅವ್ರ ಕೆಲಸನೆಲ್ಲ ಕರೆಕ್ಟಾಗಿ ಮಾಡ್ತಾರೆ ಅಂತಾಳೆ. ಹಾಗಾದರೆ ನಾವು ನಮ್ಮ ಕೆಲಸನ ಸರಿಯಾಗಿ ಮಾಡ್ತಿಲ್ವಾ ಅಂತಾನೆ ಸೂರ್ಯ. ಬಾವ ನಾನು ಆ ರೀತಿ ಹೇಳ್ತಿಲ್ಲ ಬಾವ, ನಿಮಗೆ ನಮ್ಮ ಕುಟುಂಬದ ಮೇಲೆ ತುಂಬ ಅಕ್ಕರೆ ಇದೆ. ನಮ್ಮಪ್ಪ ಇದ್ದಿದ್ರೆ ನಮ್ಮನ್ನು ಹೇಗೆ ನೋಡ್ಕೋತಿದ್ರೋ ಅದೇ ರೀತಿ ನೀವು ನಮ್ಮನ್ನ ನೋಡ್ಕೋತಿದ್ದೀರಾ. ನನಗೂ ನಿಮ್ಮ ಮೇಲೆ ತುಂಬ ಮರ್ಯಾದೆ ಇದೆ ಬಾವ, ಅದಕ್ಕೋಸ್ಕರನೇ ನಾನು ನಿಮ್ಮನ್ನು ಹುಡ್ಕೊಂಡು ಬಂದೆ ಅಂತಾಳೆ. ಅರುಣ್ ನಮ್ಮ ಫ್ಯಾಮಿಲಿಗೆ ಕರೆಕ್ಟಾಗಿದ್ದಾರೆ ಬಾವ, ಅಮ್ಮನ್ನು ನನ್ನ ತಮ್ಮನ್ನು ಚೆನ್ನಾಗೇ ನೋಡ್ಕೋತಾರೆ ಅಂತಾಳೆ ಕನಕ. ಹಾಗಾದರೆ ನಾನು ಚೆನ್ನಾಗಿ ನೋಡ್ಕೋತಿಲ್ವಾ, ನನ್ನ ಮೇಲೆ ನಂಬಿಕೆ ಇಲ್ಲ ಅಲ್ವಾ ಅಂತಾನೆ ಸೂರ್ಯ. ಅಯ್ಯಯ್ಯೋ ಹಾಗಲ್ಲ ಬಾವ, ಅವರು ನಿಮ್ಮ ಥರನೇ ಒಳ್ಳೆಯವರು ಅಂತಾಳೆ ಕನಕ. ನಾನು ಅವನನ್ನು ಕೆಟ್ಟವನು ಅಂತ ಹೇಳ್ತಿದ್ದೀನಿ, ನೀನು ನೋಡಿದ್ರೆ ಒಳ್ಳೆಯವನು ಅಂತ ಹೇಳ್ತಿದೀಯಲ್ಲ, ನನಗೆ ಇಷ್ಟು ಚೆನ್ನಾಗಿ ಮರ್ಯಾದೆ ಕೊಡ್ತಿದೀಯಾ, ಅವನಿಗೂ ನನಗೂ ಹೋಲಿಕೆ ಮಾಡಿ ಹೇಳ್ತಿದೀಯಾ ಅಂತಾನೆ ಸೂರ್ಯ. ಅಯ್ಯಯ್ಯೋ ಬಾವ ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ ಅಂತ ಕನಕ ಹೇಳ್ತಾಳೆ. ಹೌದೌದು, ನಾನು ಮಾತ್ರ ತಪ್ಪಾಗಿ ಅರ್ಥ ಮಾಡ್ಕೋತೀನಿ, ಯಾಕಂದರೆ ನಾನು ಮುಟ್ಟಾಳ, ನೀವೆಲ್ಲರೂ ವಿದ್ಯಾವಂತರಲ್ವಾ ಅಂತಾನೆ. ಬಾವ ನಾನು ಯಾವತ್ತೂ ಹಾಗನ್ಕೊಂಡಿಲ್ಲ ಬಾವ, ನಿಮ್ಮ ಮೇಲೆ ನನಗೆ ತುಂಬ ಮರ್ಯಾದೆ ಇದೆ, ಅದಕ್ಕೆ ಅಂತಲೇ ನಾನು ಇಲ್ಲಿವರೆಗೂ ಬಂದು ಮಾತಾಡ್ತಿದ್ದೀನಿ ಬಾವ. ನಿಮ್ಮ ಮನಸ್ಸಿಗೆ ಕಷ್ಟ ಆಗಬಾರ್ದು. ನಮ್ಮ ಅಪ್ಪ ಹೋದ್ಮೇಲೆ ನಮಗೋಸ್ಕರ ನಮ್ಮ ಕುಟುಂಬಕ್ಕೋಸ್ಕರ ಯಾರೂ ಇಲ್ಲ ಅಂತ ನಾವು ತುಂಬ ಭಯದಲ್ಲಿದ್ವಿ. ನೀವು ಬಂದಮೇಲೆ ನಮ್ಮ ಎಲ್ಲ ಭಯನೂ ಹೋಯ್ತು ಬಾವ. ನನ್ನ ಅಪ್ಪನ ಬಿಟ್ಟರೆ ನಾನು ನಿಮ್ಮ ಹತ್ರನೇ ಇಷ್ಟೆಲ್ಲ ಮಾತಾಡ್ತಿರೋದು ಬಾವ. ನಾನು ಹೇಳೋದನ್ನು ಕೇಳಿ ಬಾವ. ಹಾಗನ್ನೋವಾಗ ಸೂರ್ಯ ಏನೋ ನಿರ್ಧಾರ ಮಾಡ್ಕೊಂಡು ಬಂದಿದೀಯಾ, ಸರಿ ಹೇಳು ಅಂತಾನೆ. ಬಾವ ನಾನು ಹತ್ರ ಹತ್ರವಾಗಿ ಅವ್ರನ್ನ ಮದುವೆ ಆಗಬೇಕು ಅಂತ ಹೇಳ್ತಿಲ್ಲ ಬಾವ. ನಮ್ಮ ಮನೆಗೆ ಅವರು ಸರಿ ಹೋಗ್ತಾರಾ, ಅವರು ಒಳ್ಳೆಯವರ ಕೆಟ್ಟವರ ಅಂತ ನೋಡಿನೇ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದು ಅಂತಾಳೆ. ನೋಡು ಕನಕ, ಒಂದ್ಸರಿ ಲವ್ ಅಂತ ಬಂದರೆ ಆಗ ಅವನು ಒಳ್ಳೆಯವನ ಕೆಟ್ಟವನ ಅಂತ ಏನೂ ಗೊತ್ತಾಗಲ್ಲ. ಲವ್ ಅಂತ ಬಂದರೆ ಅದ್ಯಾವುದೂ ಗೊತ್ತಾಗಲ್ಲ ಅನ್ನೋವಾಗ, ಇಲ್ಲ ಬಾವ, ನಾನು ಲವ್ ಮಾಡಿದ್ಮೇಲೆ ಅವ್ರು ಒಳ್ಳೆಯವರು ಅಂತ ನನಗೆ ಗೊತ್ತಾಗಿದ್ದಲ್ಲ ಬಾವ, ಅದಕ್ಕೂ ಮುಂಚೆನೇ ಅವರು ಒಳ್ಳೆಯವರು ಅಂತಾಳೆ ಕನಕ. ಹೋಗ್ತಾ ಹೋಗ್ತಾ ಎಲ್ಲ ಅರ್ಥ ಆಯಿತು ಅನ್ನೋವಾಗ, ಸರಿ, ಲವ್ ಮಾಡಾಯಿತು, ನೆಕ್ಸ್ಟ್ ಇನ್ನೇನು ಅಂತಾನೆ ಸೂರ್ಯ. ನೆಕ್ಸ್ಟ್ ಏನು ಅಂತ ನನಗೆ ಗೊತ್ತಿಲ್ಲ ಬಾವ, ನೀವು ಸರಿ ಅಂದರೆ ಮಾತ್ರ ಈ ಮದುವೆ ನಡೆಯೋದು, ನೀವು ಮನ್ಸಾರೆ ಇದಕ್ಕೆ ಅಂತ ಒಪ್ಪಿಗೆ ಕೊಡಬೇಕು ಅಂತಾಳೆ. ಮನೆಗೆ ಅರುಣ್ ಅವ್ರ ಅಮ್ಮ ಬಂದಿದ್ರು ಅಂತಾಳೆ. ಹಾಗಾದರೆ ಮದುವೆ ಮಾತುಕತೆ ಎಲ್ಲ ಮುಗ್ದೋಯ್ತಾ ಅಂತಾನೆ ಸೂರ್ಯ. ಇಲ್ಲ ಬಾವ, ಅಮ್ಮ ನಿಮ್ಮ ಒಪ್ಪಿಗೆ ಇಲ್ಲದೆ ಯಾವುದೂ ನಡೆಯಲ್ಲ ಅಂತ ಹೇಳ್ಬಿಟ್ರು. ನಾನು ಸರಿ ಅಂತಾನೆ ಹೇಳಿದೆ. ಅಕ್ಕನ ಹತ್ರ ಒಂದ್ಸರಿ ಕೇಳಿ ನೋಡಿ, ಅವಳು ಮನೇಲೇ ಇದ್ಲು ಅಂತಾಳೆ. ಏನು ನಿಮ್ಮಕ್ಕ ಮನೆಗೆ ಬಂದಿಲ್ಲ ಅಂತಾನೆ ಸೂರ್ಯ. ಸರಿ ಬಿಡು ಕನಕ, ನಾನು ನಿನ್ನನ್ನು ನನ್ನ ಹೆಂಡತಿ ತಂಗಿ ಅಂತ ಅಂದ್ಕೊಂಡಿಲ್ಲ, ನನ್ನ ತಂಗಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗಲೂ ನೀನು ನನ್ನ ಕಣ್ಣಿಗೆ ಚಿಕ್ಕವಳ ಥರನೇ ಕಾಣ್ತಿದೀಯ. ನೀನು ಹೇಳ್ದಿಯಲ್ಲ ಎಲ್ಲನೂ ಅವನ ಬಗ್ಗೆ ಯೋಚನೆ ಮಾಡಿದ್ದೀನಿ ಅಂತ, ಅದೇನೇ ನೀನು ಮಾಡ್ತಿರೋ ತಪ್ಪು ಅಂತಾನೆ ಸೂರ್ಯ. ಎಲ್ಲನೂ ನೋಡಿ ಮಾಡಿ ಮದುವೆ ಮಾಡಿದ್ರೆ ಆರೇ ತಿಂಗಳಲ್ಲಿ ಅವನು ನಿನ್ನ ಕೋರ್ಟಿಗೆ ತೊಗೊಂಡೋಗಿ ನಿಲ್ಲಿಸ್ತಾನೆ. ನಾನು ಸುಮ್ಮ ಸುಮ್ಮನೆ ಹೇಳ್ತಿಲ್ಲ ಕನಕ, ಒಂದು ಹುಡುಗಿ ಕಾರಲ್ಲಿ ಬಾಡಿಗೆಗೆ ಅಂತ ಬಂದಿತ್ತು, ಆರು ವರ್ಷ ಲವ್ ಮಾಡಿ ಮದುವೆ ಆಗಿದ್ದಂತೆ. ಆರು ತಿಂಗಳಲ್ಲಿ ಕರ್ಕೊಂಡೋಗಿ ಕೋರ್ಟಲ್ಲಿ ನಿಲ್ಲಿಸಿದ್ದಾನೆ. ನಿನ್ನ ಅದೃಷ್ಟ, ಆ ಥರ ಮದುವೆ ಏನೂ ಆಗಿಲ್ಲ ಅಂತಾನೆ. ಇಲ್ಲ ಬಾವ, ನನ್ನ ವಿಷಯದಲ್ಲಿ ಹಾಗೆಲ್ಲ ಅನ್ನೋವಾಗ ಕನಕ, ನನಗೆ ಗೊತ್ತಿದೆ ಈ ವಯಸ್ಸಲ್ಲಿ ಎಲ್ಲ ಚೆನ್ನಾಗೇ ಕಾಣಿಸುತ್ತೆ, ಎಲ್ಲ ಗೊತ್ತು ಅಂತ ಚೆನ್ನಾಗೇ ಮಾತಾಡ್ತೀರಾ, ಆದರೆ ಮುಖ್ಯವಾದ ವಿಷಯನೇ ಬಿಟ್ಬಿಡ್ತೀರಾ. ಅವನು ತುಂಬ ಒಳ್ಳೆಯವನು ಅಂತ ನೀನು ನಂಬ್ಕೊಂಡಿದೀಯಾ ಅಲ್ವಾ? ನೋಡು ಕನಕ, ಅವನು ನಿನಗೆ ಸರಿಯಾದವನಲ್ಲ, ಮನ್ಸಿಗೆ ಬಂದಾಗ ಆಡ್ತಾನೆ. ನಾಳೆ ಮದುವೆ ಆದಮೇಲೆ ಹೆಂಡತಿ ಜೊತೆ ಆ ರೀತಿಯೆಲ್ಲ ಆಡಿದ್ರೆ ಏನು ಮಾಡೋದು, ನಿನ್ನ ಲೈಫ್ ಏನಾಗಬೇಡ ಅಂತಾನೆ ಸೂರ್ಯ. ಇಲ್ಲ ಬಾವ ಅಂತ ಅನ್ನೋವಾಗ ಕನಕ, ನಾನು ಹೇಳ್ತಿದ್ದೀನಲ್ಲ, ಒಳ್ಳೆಯವನು, ಓದ್ಕೊಂಡಿರೋನು, ನೀನು ಸರಿ ಹೊಂದುವಂಥವನ್ನ ನಾನು ಈಗಾಗಲೇ ನೋಡೋಕೆ ಶುರು ಮಾಡಿದ್ದೀನಿ. ಆದಷ್ಟು ಬೇಗ ಒಳ್ಳೆ ಹುಡುಗನ ತಂದು ತೋರಿಸ್ತೀನಿ. ಹಾಗಲ್ಲ ಬಾವ ಅಂತ ಕನಕ ಹೇಳುವಾಗ, ನಾನು ಹೇಳೋದನ್ನ ನೀನು ಕೇಳು ಕನಕ, ನಿನ್ಗೆ ಒಳ್ಳೆ ಲೈಫ್ ಸಿಗೋ ಹಾಗೆ ಮಾಡೋದು ನನ್ನ ಜವಾಬ್ದಾರಿ. ನನ್ನ ಮೇಲೆ ನಂಬಿಕೆ ಇಟ್ಟು ನಾನು ಹೇಳೋದನ್ನ ನೀನು ಕೇಳು. ಅತ್ತೆ ಹೇಳಿದಾರಲ್ಲ, ನನ್ನ ಸಮ್ಮತಿ ಇಲ್ಲದೆ ಯಾವುದೂ ನಡೆಯಲ್ಲ ಅಂತ. ನನಗೆ ಎಲ್ಲ ಅನುಭವ ಇದೆ ಕನಕ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ. ನಿನಗಿನ್ನೂ ಆ ಪಕ್ವತೆ ಬಂದಿಲ್ಲ, ನೀನಿನ್ನೂ ಚಿಕ್ಕವಳು. ನಾನು ಹೇಳೋದನ್ನ ಕೇಳು, ನಿನ್ಗೇನು ಸರಿನೋ ಅದನ್ನು ನಾನು ಮಾಡ್ತೀನಿ, ನೀನು ಹೋಗು ಮನೆಗೆ ಅಂತಾನೆ. ಹೋಗು ಅಂತ ಹೇಳ್ತಿದ್ದೀನಲ್ಲ ಅಂತ ಸೂರ್ಯ ಹೇಳುವಾಗ ಸರಿ ಬಾವ ಅಂತಾಳೆ. ಬಾ ಕಾರಲ್ಲೇ ಬಿಟ್ಕೊಡ್ತೀನಿ ಅಂತಾನೆ. ಬೇಡ ಬಾವ, ನಾನು ಹೋಗ್ತೀನಿ ಅಂತಾಳೆ ಕನಕ. ಈ ಕಡೆ ಮೀನಾ ಅಂಗಡಿಗೆ ಹೋಗಿ ಹೂ ಹಾಕಿ ಬರೋವಾಗ ಅರುಣ್ ಅಲ್ಲೇ ಕಾಯ್ತಾ ನಿಂತಿರ್ತಾನೆ. ಮೀನಾ ಗಾಡಿ ತೆಗಿತಿರ್ಬೇಕಾದ್ರೆ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಬರ್ತಾನೆ. ನನ್ನ ಅವರ ಮಧ್ಯೆ ಏನು ನಡೀತು ಅಂತ ನಿಮ್ಮ ಹಸ್ಬೆಂಡ್ ಏನು ಹೇಳಿದಾರೋ ಅಂತ ನನಗೆ ಗೊತ್ತಿಲ್ಲ. ಅವ್ರು ಮಾತಾಡಿರೋದಿರ್ಲಿ, ಮೊದಲು ನೀವೇನು ಹೇಳಬೇಕು ಅಂತಿದ್ದೀರೋ ಅದನ್ನು ಹೇಳಿ ಅಂತಾಳೆ ಮೀನಾ. ನಾನು ನಿಮ್ಮ ತಂಗಿನ ಮದುವೆ ಆಗಬೇಕು ಅಂತ ಆಸೆ ಪಟ್ಟೆ, ಅದಕ್ಕೆ ಕನಕ ಒಪ್ಪಿಗೆನೂ ಇದೆ, ಅದೆಲ್ಲ ನಿಮ್ಗೆ ಗೊತ್ತಿದೆ ಅಂತ ನಾನು ಅನ್ಕೋತೀನಿ. ಅರುಣ್ ಹಾಗನ್ನುವಾಗ ಮೀನಾ, ಅದೆಲ್ಲ ದೇವಸ್ಥಾನದಲ್ಲೇ ಗೊತ್ತಾಯ್ತಲ್ಲ, ಕನಕ ಯಾರನ್ನ ಲವ್ ಮಾಡ್ತಿದ್ದೀನಿ, ಅವರನ್ನೇ ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ಲು. ಆದರೆ ನೀವೇ ಅಂತ ನನಗೆ ಗೊತ್ತಿರಲಿಲ್ಲ. ಮೀನಾ ಹಾಗೆ ಹೇಳುವಾಗ ನಾನೇನು ಮೋಸ ಮಾಡೋನಲ್ಲ, ನಮ್ಮ ಮನೆಗೆ ಕನಕನೇ ಸೊಸೆಯಾಗಬೇಕು ಅಂತ ಆಸೆ ಪಡ್ತಿದ್ದೀವಿ ಅಷ್ಟೇ. ಇದುವರೆಗೂ ನನ್ನ ಜೀವನದಲ್ಲಿ ನಾನು ಯಾವ ಹುಡುಗಿನೂ ಲವ್ ಮಾಡಿಲ್ಲ. ಹೇಳಬೇಕು ಅಂದರೆ ನನಗೆ ಮದುವೆ ಆಗಬೇಕು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಕನಕನ ನಾನು ಯಾವತ್ತು ನೋಡಿದ್ನೋ ಅವತ್ತೇ ಮದುವೆ ಆಗಬೇಕು ಅಂತ ನನಗನ್ನಿಸ್ತು ಅಂತಾನೆ. ಆಗ ಮೀನಾ ಕನಕಾಗೂ ಮದುವೆ ಆಗು ಅಂದರೆ ಬೇಡ ಬೇಡ ಅಂತಲೂ ಹೇಳ್ತಿದ್ಲು. ಎಷ್ಟು ಕೇಳಿದ್ರು ಮುಂದೆ ತಳ್ತಿದ್ಲು. ಈಗಲೇ ಅವಳು ಮನ್ಸು ಮಾಡಿದ್ದು ಅದು ನಿಮ್ಮಿಂದಾನೇ ಅಂತ ನನಗೆ ಅರ್ಥ ಆಗುತ್ತೆ. ಮೀನಾ ಹಾಗೆ ಅನ್ನೋವಾಗ ಅರುಣ್, ಇದು ಸ್ಕೂಲ್ ವಯಸ್ಸಲ್ಲಿ ಬಂದಿರೋ ಲವ್ ಅಲ್ಲ, ಮೆಚ್ಯೂರಿಟಿ ಬಂದಮೇಲೆ ನಮಗೆ ಲವ್ ಆಗಿದೆ. ಫ್ಯಾಮಿಲಿ ಸಿಚುವೇಶನ್ ಹೇಗಿದೆ, ನಾವು ಯಾರ ಜೊತೆ ಬಾಳಬೇಕು, ಯಾರ ಜೊತೆ ಬದುಕಬೇಕು ಅನ್ನೋದೆಲ್ಲ ಗೊತ್ತಿದೆ. ನಮ್ಮಿಬ್ಬರ ಮಧ್ಯೆ ಮುಂದೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋ ಚಾನ್ಸೇ ಇಲ್ಲ. ಕನಕನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ಕನಕನ ಸಂತೋಷವಾಗಿರೋ ಹಾಗೆ ನೋಡ್ಕೋತೀನಿ. ಕನಕನೂ ಅಷ್ಟೇ ನಮ್ಮ ಕುಟುಂಬನ ನಿಮ್ಮ ಕುಟುಂಬ ಅನ್ನೋ ಥರ ನೋಡ್ಕೋಬೇಕು ಅಂತ ಹೇಳಿದಾಳೆ. ನಮ್ಮಮ್ಮನೂ ಕೂಡ ಒಳ್ಳೆ ಸೊಸೆ ಅಂದರೆ ಕನಕಾನಿ ಅಂತ ಹೇಳ್ತಿದ್ದಾರೆ. ಕನಕ ನಮ್ಮ ಮನೆಗೆ ಬಂದರೆ ಅವಳ ಲೈಫು ಚೆನ್ನಾಗಿರುತ್ತೆ, ನಮ್ಮಮ್ಮನೂ ಸಂತೋಷವಾಗಿರ್ತಾರೆ. ನಿಮ್ಮ ತಂಗಿ ಜೊತೆ ಬದುಕಿದ್ರೆ ನನ್ನ ಲೈಫು ಚೆನ್ನಾಗಿರುತ್ತೆ.
ಇದಕ್ಕೂ ಮೊದಲು.
ನಿಮ್ಮ ತಂಗಿ ಏನೇನು ಕಂಡೀಷನ್ ಹಾಕಿದ್ದಾಳೆ ಅಂತ ಗೊತ್ತಾ ನಿಮಗೆ? ಇಬ್ಬರು ಮನೇಲೂ ಒಪ್ಪಿಗೆ ಕೊಟ್ಟರೆ ಮಾತ್ರ ಮದುವೆ ನಡೆಯೋದು ಅಂತ ಹೇಳಿದಾಳೆ. ನಾನು ಹಾಗೆ ನಡ್ಕೋತಿದ್ದೀನಿ. ಅರುಣ್ ಹಾಗನ್ನುವಾಗ ಮೀನಾ, ಕನಕ ನಮ್ಮ ಮನೆಯವ್ರನ್ನ ಬಿಟ್ಟು ಯಾವ ನಿರ್ಧಾರನೂ ತಗೊಳ್ಳಲ್ಲ ಅಂತಾಳೆ. ಆಗ ಅರುಣ್, ಅದೆಲ್ಲ ಗೊತ್ತಿರೋದ್ರಿಂದನೇ ನಾನು ನಿಮ್ಮ ಜೊತೆ ಬಂದು ಮಾತಾಡ್ತಿರೋದು. ಯಾರಿಗೀ ಮದುವೆ ಇಷ್ಟ ಇಲ್ಲ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಕನಕ ಆಸೆ ಪಟ್ಟಾಗೆ ಅವಳ ಜೀವನ ಚೆನ್ನಾಗಿರ್ಬೇಕು ಅಂತ ನಿಮ್ಗನ್ನಿಸ್ತಿಲ್ವಾ ಅಂತಾನೆ. ಆಗ ಮೀನಾ, ಏನು ಹೀಗೆ ಹೇಳ್ತಿದ್ದೀರಾ? ನನ್ನ ತಂಗಿ ಚೆನ್ನಾಗಿರ್ಬೇಕು ಅಂತ ನನಗೂ ಆಸೆ ಇದೆ ಅಂತಾಳೆ. ಹಾಗಾದರೆ ಸಮಸ್ಯೆ ಇರೋದು ನಿಮ್ಮ ಕಡೆಯಿಂದನೇ. ಪದೇ ಪದೇ ನಿಮ್ಮ ಹಸ್ಬೆಂಡು ಯಾವಾಗಲೂ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿದ್ರು ಅನ್ನುವಾಗ ಮೀನಾ, ಸಾಕು ನಿಲ್ಲಿಸಿ, ಅವರು ಬೇಕು ಅಂತ ಯಾರ ತಂಟೆಗೂ ಹೋಗಲ್ಲ. ಇದರಲ್ಲಿ ನಿಮ್ಮ ತಪ್ಪು ಇದೆ. ಅವ್ರ ಕಾರ್ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡೋದ್ರಲ್ಲಿ ನೀವು ನ್ಯಾಯವಾಗಿ ನಡ್ಕೊಂಡಿಲ್ಲ. ಈಗ ಅದನ್ನೆಲ್ಲ ಮಾತಾಡಿ ಏನೂ ಪ್ರಯೋಜನ ಇಲ್ಲ. ಅಲ್ಲಿ ನನ್ನ ತಂಗಿ ನೋವು ಪಡ್ತಿದ್ದಾಳೆ. ಮೀನಾ ಹಾಗನ್ನವಾಗ ಅರುಣ್, ನಾನು ಕನಕನ ತುಂಬ ಲವ್ ಮಾಡ್ತಿದ್ದೀನಿ, ಅವಳನ್ನೇ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ನಿಮ್ಮ ಜೊತೆ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ತಿದ್ದೀನಿ. ನಿಮ್ಮ ತಂಗಿ ಜೀವನದ ಬಗ್ಗೆ ನಿಮಗೆ ತುಂಬ ಅಕ್ಕರೆ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾನೆ. ಆಗ ಮೀನಾ, ಇದರಲ್ಲಿ ನಾನು ಒಬ್ಬಳೇ ನಿರ್ಧಾರ ತಗೊಳಕ್ಕಾಗಲ್ಲ, ನಮ್ಮಮ್ಮ, ನನ್ನ ತಮ್ಮ, ನಮ್ಮ ಮನೆಯವರೆಲ್ಲರೂ ಇದ್ದಾರೆ. ಹಾಗನ್ನವಾಗ ಅರುಣ್, ನೀವು ನಿರ್ಧಾರ ತಗೊಳ್ಳೋದೇ ಅಲ್ವಾ ಮೊದಲು ಮುಖ್ಯ ಅಂತಾನೆ. ಇದ್ರ ಮೇಲೆ ಮಾತಾಡೋಕ್ಕೇನೂ ಇಲ್ಲ, ನೀವು ತುಂಬ ಒಳ್ಳೆಯವರು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಜೊತೆ ಇದನ್ನೆಲ್ಲ ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ಇನ್ನು ಮುಂದೆ ಏನು ನಿರ್ಧಾರ ತಗೋಬೇಕು ಅನಿಸುತ್ತೆ ಅದು ನಿಮಗೆ ಬಿಟ್ಟಿದ್ದು. ಹಾಗಂತ ಹೇಳಿ ಅರುಣ್ ಅಲ್ಲಿಂದ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.